Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋ ಹಣಕಾಸಿನಲ್ಲಿ ನಿಮ್ಗೆ ಏನಾರ ಅಷ್ಟು ಏನಾರ ಸಮಸ್ಯೆ ಇದ್ದರೆ ಮನೆಯಲ್ಲಿ ಕೆಲವೊಂದು ಟಿಪ್ಗಳನ್ನ ನೀವು ಫಾಲೋ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು, ಓಕೆನಾ? ಇದು ನನ್ನ ಎಕ್ಸ್ಪೀರಿಯೆನ್ಸ್ ಸಹ ಹೌದು. ಯಾವುದನ್ನು ಖಾಲಿ ಆಗೋದಕ್ಕೆ ಬಿಡಬಾರ್ದು, ಯಾವುದನ್ನು ತರಬಾರ್ದು, ಯಾವತ್ತೂ ಒಂದು ದಿನನ ಮನೆಗೆ ಆ ಒಂದು ವಸ್ತುಗಳನ್ನ ತರಬಾರ್ದು. ತಂದರೆ ಮಾತ್ರ ನೀವು ಅಬ್ಸರ್ವ್ ಮಾಡ್ಬೋದು, ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಮನೆಯಲ್ಲಿ, ಹಣಕಾಸಿನ ಸಮಸ್ಯೆ ಜಾಸ್ತಿ ಅನುಭವಿಸ್ತಿರ್ತಾರೆ. ಕೆಲವೊಂದು ಸಮಸ್ಯೆಗಳು ಅವ್ರಿಗೆ ಗೊತ್ತಿಲ್ಲದಂಗೆ ಉದ್ಭವ ಆಗ್ತಿರುತ್ತೆ. ನಾವೆಷ್ಟು ದುಡಿತಿದ್ರೂ ಮನೆಯಲ್ಲಿ ಹಣ ನಿಲ್ತಾ ಇರಲ್ಲ. ಹಾಗೆಯೇ ಯಾವ ವಸ್ತುಗಳನ್ನ, ಆ ವಸ್ತುಗಳು ಯಾವುವು ಅಂತಂದರೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ನೀವು ಫಾಲೋನ ಮಾಡ್ಬೋದು. ನಿಮಗೆ ಗೊತ್ತಿರೋ ಹಾಗೆ ಈ ಒಂದು ಅದ್ರ ಬಗ್ಗೆ ಇರುವಂಥ ಒಂದು ರಹಸ್ಯಗಳು ನಿಮಗೆ ಗೊತ್ತಿರೋದಿಲ್ಲ ಅಂತಲೇ ಹೇಳ್ಬೋದು. ಫಸ್ಟ್ ಯಾವುದಪ್ಪ ಅಂತ ಹೇಳಿದರೆ ಉಪ್ಪು. ಉಪ್ಪನ್ನ ಯಾವುದಾದ್ರು ಪಿಂಗಾಣಿ ಒಂದರಲ್ಲಿ ನಾವು ಸ್ಟೋರ್ ಮಾಡ್ತಾ ಬಂದಾಗ ಖಾಲಿ ಆಗೋಕ್ಕೂ ಮುಂಚೆನೇ ಅದನ್ನು ಮತ್ತೆ ತುಂಬಿಸೋದಕ್ಕೆ ಟ್ರೈ ಮಾಡಬೇಕು. ನಾವು ಫುಲ್ಲು ಖಾಲಿ ಮಾಡಿಕೊಂಡು ನೆಕ್ಸ್ಟು ಉಪ್ಪು ಹಾಕಿದ್ರೆ ಕಷ್ಟ ಜಾಸ್ತಿ ಅಂತ ಹೇಳ್ತಾರೆ, ಹಣಕಾಸಿನ ಒಂದು ತೊಂದರೆ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ತಾರೆ. ಈ ಒಂದನ್ನ ಮನೆಯಲ್ಲಿ ಖಾಲಿ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಮತ್ತು ಮನೆಯಲ್ಲಿ ಉಪ್ಪು ಇಲ್ಲ ಅನ್ನೋ ಒಂದು ಶಬ್ದನ ಮಾತಾಡಬಾರ್ದು. ಇಲ್ಲ ಅನ್ನೋ ಒಂದು ಪದನ, ಖಾಲಿ ಆಗಿದೆ ಅಥವಾ ಇಲ್ಲ ಅಂತ ಒಂದು ಪದನ ಜಾಸ್ತಿ ಯೂಸ್ ಮಾಡೋದು ಅಷ್ಟು ಶುಭ ಅಲ್ಲ ಅಂತಲೇ ಹೇಳ್ತಾರೆ. ಏನು ಹಿಂದಿನ ಕಾಲದಿಂದ ಬಂದಿರುವಂಥ ಶಾಸ್ತ್ರದ ಪ್ರಕಾರ. ಇನ್ನು ನೆಕ್ಸ್ಟ್ ಬಂದರೆ ಅರಿಶಿನ. ಅರಿಶಿನ ಖಾಲಿ ಆಯಿತು ಅಂದರೆ ಗುರುಬಲ ಹೋಯಿತು ಅಂತ ಹೇಳ್ತಾರೆ. ಗಂಡ ಹೆಂಡತಿ ಜಾಸ್ತಿ ಜಗಳ ಆಡಿದ್ರೆ ಜಾಬ್ ಸಿಗೋದಿಲ್ಲ, ಮದುವೆ ಕೂಡಿ ಬರೋದಿಲ್ಲ, ಮದುವೆ ಮಾಡಬೇಕು ಅನ್ನೋರಿಗೆ ಮದುವೆಗಳ ಹುಡುಗ ಹುಡುಗಿ ಅಥವಾ ಸೆಟ್ ಆಗ್ತಿರೋದಿಲ್ಲ, ಸಂತಾನದಿಂದ ತೃಪ್ತಿ ಇರೋದಿಲ್ಲ, ಸಂತಾನ ಅನ್ನೋದು ಆಗ್ತಾ ಇರೋದಿಲ್ಲ. ಈ ಥರ ಎಲ್ಲ ಒಂದು ನಿಮಗೆ ಪ್ರಾಬ್ಲಮ್ಸ್ಗಳು ಸಿಕ್ಕಾಪಟ್ಟೆ ಆಗುತ್ತೆ. ಹಣದ ಸಮಸ್ಯೆ ಅಂತೂ ಕೇಳೋಂಗಿಲ್ಲ. ಎಕ್ಸ್ಪೆಷಲಿ ಏನಪ್ಪ ಅಂದರೆ ಅರಿಶಿನ ಖಾಲಿಯಾಗಿದ್ದು ನಮ್ಗೆ ಗೊತ್ತಿಲ್ಲದೇ ಅರಿಶಿನ ಖಾಲಿಯಾಗಿದೆ ಅಂತಂದರೆ ಗಂಡ ಹೆಂಡತಿ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗಿಂದ ಇರೋರು ಸಹ ಸುಮ್ಮನೆ ಸಿಟ್ಟು ಮಾಡ್ಕೊಳ್ಳೋದು, ಅಂಡರ್ಸ್ಟ್ಯಾಂಡಿಂಗ್ ಇರೋರು ಇಲ್ಲದೇ ಇರೋ ಥರ ನಡ್ಕೊಳ್ಳೋದು, ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಗೋದು, ಮನೇಲಿ ನೆಮ್ಮದಿ ಇಲ್ಲದೇ ಇರೋ ಥರ ಆಗೋದು, ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ನಿಮ್ಮ ಮನೆಗೆ ಯಾವಾಗಲೂ ಇರಬೇಕು ಅಂತಂದರೆ ಸಮೃದ್ಧಿ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಎಲ್ಲ ಪ್ರಾಪ್ತಿ ಆಗಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲಿ ಅರಿಶಿನ ಅನ್ನೋದು ಖಾಲಿ ಆಗದೆ ಇರೋ ಥರ ನೀವು ನೋಡ್ಕೋಬೇಕು, ಓಕೆನಾ? ಇನ್ನು ನೆಕ್ಸ್ಟ್ ಬಂದು ಅಕ್ಕಿ. ಅಕ್ಕಿನೂ ಸಹ ಇನ್ನೇನು ಫುಲ್ಲು ಖಾಲಿ ಆದಮೇಲೆ ಇನ್ನೇನು ತೊಗೊಬರೋಣ ಬಿಡು, ಇಲ್ಲೇ ಅಂಗಡಿ ಇರೋದು ಅಂತೆಲ್ಲ ಕೇರ್ಲೆಸ್ ಮಾಡೋದನ್ನು ಬಿಟ್ಟು ಇನ್ನೇನು 1 kg ಇನ್ಬೇಕಾದ್ರೆ ಮತ್ತೆ ತೊಗೊಂಬಂದು ಸ್ಟೋರ್ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಹಣದ ಸಮಸ್ಯೆನೂ ಬರೋದಿಲ್ಲ ಮತ್ತು ಧನ ಧಾನ್ಯಗಳ ಮನೆಯಲ್ಲಿ ಕೊರತೆ ಅನ್ನೋದು ಬರೋದಿಲ್ಲ. ಇನ್ನೊಂದು ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಅಕ್ಕಿ ಡಬ್ಬದ ಒಳಗಡೆ ಒಂದು ನಾಣ್ಯ ಹಾಕೋದು ತುಂಬ ಒಳ್ಳೆಯದು. ಯಾಕಂದರೆ ಧನಲಕ್ಷ್ಮಿ ಮತ್ತು ಧಾನ್ಯಲಕ್ಷ್ಮಿ ಎರಡೂ ಜೊತೆಯಲ್ಲೇ ಇರೋದ್ರಿಂದ ನಿಮಗೆ ಆ ಥರ ಯಾವುದೇ ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ, ಸಮಸ್ಯೆಗಳು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಣ ಇದ್ದರೆ ತಾನೇ ನಮಗೆ ಧಾನ್ಯಗಳು ಬರೋದು. ಹಾಗಾಗಿ ಇಬ್ಬರು ಜೊತೆಯಲ್ಲಿರೋದ್ರಿಂದ ನಮಗೆ ಧಾನ್ಯಗಳ ಮನೆಯಲ್ಲಿ ಧಾನ್ಯಗಳ ಕೊರತೆ ಆಗಿರ್ಬೋದು, ಹಣಕಾಸಿನ ಕೊರತೆ ಆಗಿರ್ಬೋದು, ಅಷ್ಟು ನಮಗೆ ಸಂಭವಿಸೋದಿಲ್ಲ ಅಂತಲೇ ಹೇಳ್ಬೋದು. ಓಕೆನಾ? ಇನ್ನು ನೆಕ್ಸ್ಟ್ ಬಂದು ಎಣ್ಣೆ. ಎಣ್ಣೆನ ಶನಿವಾರದೊತ್ತು ತೊಗೊಂಡು ಬರಬಾರ್ದು. ಯಾವುದೇ ಎಣ್ಣೆ ಆಗಿರ್ಬೋದು, ದೀಪ ಹಚ್ಚೋದಾಗಿರ್ಬೋದು, ಅಡುಗೆ ಎಣ್ಣೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಶನಿವಾರದೊತ್ತು ತೊಗೊಬರ್ಬಾರ್ದು. ಯಾಕಂದರೆ ಶನಿವಾರದೊತ್ತು ತಂದರೆ ಶನಿ ದೋಷ ಬೇಗ ಅಟ್ರಾಕ್ಟ್ ಆಗುತ್ತೆ, ಶನಿ ದೋಷ ಬೇಗ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶನಿವಾರದೊತ್ತು ಯಾವುದೇ ಒಂದು ಎಣ್ಣೆನ ತೊಗೊಬರ್ಬಾರ್ದು. ಎಣ್ಣೆನೂ ಅಷ್ಟೇ ಖಾಲಿ ಆಗದೆ ಇರೋ ರೀತಿಯಾಗಿ ನೋಡ್ಕೋಬೇಕು. ಓಕೆನಾ? ಇದೊಂದು ಪಾಯಿಂಟ್ಸ್ನ ನೀವು ತಲೆಯಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಬೆಣ್ಣೆ ಅಥವಾ ತುಪ್ಪ. ಓಕೆನಾ? ಸದಾ ಲಕ್ಷ್ಮಿ ನಮ್ಮ ಮನೆಗೆ ನೆಲೆಸಿರ್ಬೇಕು ಅಂತ ಹೇಳಿದ್ರೆ ನೀವು ಯೂಸ್ ಮಾಡಲಿಲ್ಲ ಅಂದರೂ ಸಹ ಯಾವುದೋ ಒಂದು ಚಿಕ್ಕ ಡಬ್ಬದಲ್ಲಾಗಲಿ ತುಪ್ಪ ಅಥವಾ ಬೆಣ್ಣೆ ಆಗಲಿ ಯಾವಾಗಲೂ ಮನೇಲಿ ಇರೋ ಥರ ನಾವು ನೋಡ್ಕೋಬೇಕು. ಅದು ಖಾಲಿ ಆಗದೇ ಇರೋ ರೀತಿಯಾಗಿ ನೋಡ್ಕೋಬೇಕು. ನಾವು ಖಾಲಿ ಡಬ್ಬ ಹಾಗೆ ಅನ್ನಬಾರ್ದು ನಾವೇನೇ ಬಾಯಿಂದ. ಆ ಥರ ನೋಡಿಕೊಂಡ್ರೆ ಯಾವಾಗಲೂ ನಿಮ್ಮ ಮನೇಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಈ ಒಂದು ಟಿಪ್ಗಳನ್ನೆಲ್ಲ, ಕೆಲವೊಂದು ಟಿಪ್ಗಳನ್ನ ನೀವು ಫಾಲೋ ಮಾಡೋದ್ರಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಏನು ಡೇ ಬೈ ಡೇ ಹೋಗ್ತಾ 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 ಈ ಒಂದು ಸಮಸ್ಯೆಗಳು ಕಾಣೋದೇ ಇಲ್ಲ ಅಂತಲೇ ಹೇಳ್ಬೋದು. ಓಕೆನಾ? ಈ ಒಂದು ಸಮಸ್ಯೆಗಳು ಅಥವಾ ಏನೇ ಇರ್ಬೋದು, ನಾನು ಹೇಳುವಂಥ ಒಂದು ಟಿಪ್ಗಳಿರ್ಬೋದು, ಈ ಒಂದು ಫಾಲೋ ಮಾಡೋದು ತುಂಬ ಅಂದರೆ ತುಂಬ ಸುಲಭ. ಯಾವುದೇ ಒಂದು ಏನು ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅನ್ನೋ ಯಾವುದೇ ಒಂದು ರೂಲ್ಸ್ ಇಲ್ಲ. ಹಾಗಾಗಿ ಆರಾಮಾಗಿ ಫಾಲೋ ಮಾಡಿ. ನಾನು ಸಹ ಫಾಲೋ ಮಾಡ್ತಾಯಿದ್ದೀನಿ. ಕೊನೆವರೆಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ, ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಫಸ್ಟ್ ಟೈಮ್ ನೋಡ್ತಾ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.